ನಮಸ್ಕಾರ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸೌಮ್ಯ. ಕಾಲಚಕ್ರ ಉರುಳಿದಂತೆ ಮತ್ತೊಂದು ಹೊಸ ವರ್ಷ ನಮ್ಮೆದುರು ಬಂದಿದೆ. ಅದೇ ಪರಾಭವ ನಾಮ ಸಂವತ್ಸರ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಈ ಯುಗಾದಿ ಯಾರಿಗೆ ಸಿಹಿ, ಯಾರಿಗೆ ಕಹಿ ಎನ್ನುವ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೆ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಈ ವರ್ಷ ಎಚ್ಚರಿಕೆಯ ಗಂಟೆ ಬಾರಿಸುತ್ತಿದೆಯಾ ಅನ್ನೋ ಅನುಮಾನ ಈಗ ಶುರುವಾಗಿದೆ. ಯಾಕೆ ಗೊತ್ತಾ? ಈ ವರ್ಷದ ಪಂಚಾಂಗದ ಲೆಕ್ಕಾಚಾರ ಹೇಗಿದೆ ಅಂದ್ರೆ, ನೀವು ಕಷ್ಟಪಟ್ಟು ದುಡಿದು ಜೇಬಿಗೆ ಹಾಕಿಕೊಳ್ಳುವುದು ಎಂಟು ರೂಪಾಯಿ, ಆದರೆ ನಿಮಗೆ ಗೊತ್ತಿಲ್ಲದೆ ಜೇಬಿನಿಂದ ಬಿದ್ದು ಹೋಗುವುದು ಹನ್ನೊಂದು ರೂಪಾಯಿ. ಅಂದ್ರೆ ಆದಾಯಕ್ಕಿಂತ ಖರ್ಚು ಹೆಚ್ಚು. ಅಷ್ಟೇ ಅಲ್ಲ, ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರೂ ಸಮಾಜದಲ್ಲಿ ಸಿಗೋ ಗೌರವ ಕೇವಲ ಒಂದು ಪರ್ಸೆಂಟ್. ಆದರೆ ನೀವು ಮಾಡದ ತಪ್ಪಿಗೆ ಬರೋ ಅಪವಾದಗಳು ಬರೋಬ್ಬರಿ ಏಳು ಪರ್ಸೆಂಟ್. ಹಾಗಾದರೆ ಮಿಥುನ ರಾಶಿಯವರು ಈ ವರ್ಷ ಪೂರ್ತಿ ಕಷ್ಟನೇ ಅನುಭವಿಸಬೇಕಾ? ಉದ್ಯೋಗ ಹೋಗುತ್ತಾ, ಬಿಸ್ನೆಸ್ ಮುಳುಗುತ್ತಾ, ಅಥವಾ ಈ ಸಂಕಷ್ಟಗಳ ಸುಳಿಯಿಂದ ಪಾರಾಗಲು ದಾರಿ ಇದೆಯಾ? ನಿಮ್ಮ ಜಾತಕದಲ್ಲಿರುವ ಗ್ರಹಗಳ ಸ್ಥಿತಿ ಏನು ಹೇಳುತ್ತಿದೆ? ವಿದ್ಯಾರ್ಥಿಗಳು, ರಾಜಕಾರಣಿಗಳು, ರೈತರು ಮತ್ತು ಗೃಹಿಣಿಯರು ಈ ವರ್ಷ ಏನೆಲ್ಲ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಕೊನೆಯಲ್ಲಿ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಲ್ಲ ಆ ಲಕ್ಕಿ ಕಲರ್ ಮತ್ತು ಶಕ್ತಿಶಾಲಿ ಪರಿಹಾರ ಯಾವುದು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮಿಥುನ ರಾಶಿಯ ಪರಾಭವ ಸಂವತ್ಸರದ ಸಂಪೂರ್ಣ ಭವಿಷ್ಯವನ್ನು ತಿಳಿಯೋಣ. ಪಂಚಾಂಗದ ಪ್ರಮುಖ ಅಂಕಿ ಅಂಶಗಳು ಸ್ಕ್ರೀನ್ ಮೇಲೆ ಗ್ರಾಫಿಕ್ಸ್ ಮೂಲಕ ಸಂಖ್ಯೆಗಳು ಬರುತ್ತವೆ. ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ರಾಶಿಯ ಫಲಿತಾಂಶ ನಿರ್ಧಾರವಾಗುವುದು ಆ ವರ್ಷದ ಆದಾಯ, ವ್ಯಯ ಮತ್ತು ರಾಜಪೂಜ್ಯ ಅವಮಾನಗಳ ಆಧಾರದ ಮೇಲೆ. ಮಿಥುನ ರಾಶಿಯವರಿಗೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಸ್ಕೋರ್ ಕಾರ್ಡ್ ಹೀಗಿದೆ. ಆದಾಯ ಇನ್ಕಮ್ ಎಂಟು, ವ್ಯಯ ಎಕ್ಸ್ಪೆಂಡಿಚರ್ ಹನ್ನೊಂದು, ರಾಜಪೂಜ್ಯ ಹಾನರ್ ಒಂದು, ಅವಮಾನ ಡಿಸ್ಹಾನರ್ ಏಳು. ಇದರ ಅರ್ಥ ಏನು? ಮೊದಲನೆಯದಾಗಿ ಆದಾಯ ಎಂಟು, ವ್ಯಯ ಹನ್ನೊಂದು. ಹಣ ಬರುವ ಮೂಲಗಳಿಗೆ ಯಾವುದೇ ಕೊರತೆ ಇಲ್ಲ. ನೀವು ಮಾಡುವ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಆದರೆ ಹಣ ಕೈಗೆ ಬರುವ ಮುನ್ನವೇ ಖರ್ಚುಗಳು ಸರದಿ ಸಾಲಿನಲ್ಲಿ ನಿಂತಿರುತ್ತವೆ. ಉಳಿತಾಯ ಮಾಡುವುದು ಈ ವರ್ಷ ನಿಮಗೆ ಅತಿದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಸಾಲದ ಸುಳಿಯಲ್ಲಿ ಸಿಲುಕುವ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ ಆರ್ಥಿಕ ಶಿಸ್ತು ತುಂಬಾ ಮುಖ್ಯ. ಎರಡನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾದ ವಿಚಾರ, ರಾಜಪೂಜ್ಯ ಒಂದು, ಅವಮಾನ ಏಳು. ಇದು ನಿಜಕ್ಕೂ ಗಂಭೀರವಾದ ವಿಷಯ. ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಧಕ್ಕೆ ತರುವಂತಹ ಘಟನೆಗಳು ನಡೆಯಬಹುದು. ನೀವು ನಂಬಿದ ಸ್ನೇಹಿತರೇ ನಿಮ್ಮ ಬೆನ್ನ ಹಿಂದೆ ಮಾತನಾಡಬಹುದು. ಆದ್ದರಿಂದ ಈ ವರ್ಷ ನೀವು ಹೆಜ್ಜೆ ಇಡುವಾಗ ನೂರು ಬಾರಿ ಯೋಚಿಸಬೇಕು. ಹಾಗಾದರೆ ಯಾವ ನಕ್ಷತ್ರದವರಿಗೆ ಹೇಗಿರಲಿದೆ ಫಲ ನೋಡೋಣ.
ನಕ್ಷತ್ರವಾರು ಫಲ. ಮೃಗಶಿರ, ಆರಿದ್ರ, ಪುನರ್ವಸು. ಮಿಥುನ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರುತ್ತವೆ: ಮೃಗಶಿರ, ಆರಿದ್ರ ಮತ್ತು ಪುನರ್ವಸು. ಮೃಗಶಿರ ನಕ್ಷತ್ರ ಮೂರು ನಾಲ್ಕನೇ ಪಾದ. ಕುಜ ಅಂದರೆ ಮಂಗಳ ಗ್ರಹದ ಆಧಿಪತ್ಯವಿರುವ ಈ ನಕ್ಷತ್ರದವರಿಗೆ ಕೋಪವೇ ಶತ್ರು. ಈ ವರ್ಷ ಭೂಮಿ, ಆಸ್ತಿ ವಿಚಾರದಲ್ಲಿ ಸಹೋದರರ ಜೊತೆ ಜಗಳವಾಡುವ ಸಾಧ್ಯತೆ ಇದೆ. ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ಇರಲಿ. ರಕ್ತ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಆರಿದ್ರ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ. ರಾಹುವಿನ ನಕ್ಷತ್ರವಾದ ಆರಿದ್ರ ನಕ್ಷತ್ರದವರಿಗೆ ಮಾನಸಿಕ ಗೊಂದಲಗಳು ಹೆಚ್ಚು. ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುವ ಸಾಧ್ಯತೆ ಇರುತ್ತದೆ. ಅವಮಾನ ಏಳು ಇರುವುದರಿಂದ ಸ್ತ್ರೀ ವಿಷಯದಲ್ಲಿ ಅಥವಾ ಹಣಕಾಸಿನ ವಿಚಾರದಲ್ಲಿ ಅಪವಾದಗಳು ಬರದಂತೆ ಎಚ್ಚರವಹಿಸಿ. ಆದರೆ ವಿದೇಶಿ ಮೂಲಗಳಿಂದ ಲಾಭವಾಗುವ ಯೋಗವಿದೆ. ಪುನರ್ವಸು ನಕ್ಷತ್ರ ಒಂದು ಎರಡು ಮೂರನೇ ಪಾದ. ಗುರುಗ್ರಹದ ನಕ್ಷತ್ರವಾದ್ದರಿಂದ ಇವರಿಗೆ ಉಳಿದವರಿಗಿಂತ ಸ್ವಲ್ಪ ಸಮಾಧಾನಕರ ಫಲಿತಾಂಶಗಳು ಸಿಗಲಿದೆ. ದೈವಬಲ ನಿಮ್ಮನ್ನು ಕಾಪಾಡುತ್ತದೆ. ಆದರೆ ಅತಿಯಾದ ಉದಾರತನ ಬೇಡ. ಯಾರಿಗೂ ಜಮೀನು ನಿಂತು ಸಂಕಷ್ಟಕ್ಕೆ ಸಿಲುಕಬೇಡಿ. ಉದ್ಯೋಗ ಮತ್ತು ವೃತ್ತಿ ಜೀವನ, ಕೆರಿಯರ್ ಬ್ರೇಕ್ಡೌನ್. ಈಗ ಪ್ರತಿಯೊಬ್ಬರಿಗೂ ಇರುವ ಚಿಂತೆ ಕೆಲಸ. ಉದ್ಯೋಗಿಗಳಿಗೆ ಈ ವರ್ಷ ಹೇಗಿರಲಿದೆ? ಮಿಥುನ ರಾಶಿಯ ಉದ್ಯೋಗಸ್ಥರಿಗೆ ಈ ವರ್ಷ ಅನಿರೀಕ್ಷಿತ ಬದಲಾವಣೆಗಳ ವರ್ಷ. ಶನಿ ಮಹಾತ್ಮನ ಪ್ರಭಾವ ಮತ್ತು ಗೋಚಾರೀತ್ಯ ಗ್ರಹಗಳ ಸ್ಥಿತಿಯನ್ನು ನೋಡಿದರೆ ನಿಮ್ಮ ಕೆಲಸದ ಜಾಗದಲ್ಲಿ ಒತ್ತಡ, ವರ್ಕ್ ಪ್ರೆಷರ್ ವಿಪರೀತವಾಗಿ ಹೆಚ್ಚಾಗಲಿದೆ. ಖಾಸಗಿ ಉದ್ಯೋಗಿಗಳು, private sector, I T B T ಮತ್ತು ಕಾರ್ಪೊರೇಟ್ ವಲಯದಲ್ಲಿ ಕೆಲಸ ಮಾಡುವವರಿಗೆ ಡೆಡ್ಲೈನ್ಗಳ ಕಾಟ ಹೆಚ್ಚಿರುತ್ತದೆ. ನಿಮ್ಮ ಮೇಲಾಧಿಕಾರಿಗಳು ಅಂದರೆ ಬಾಸ್ ನಿಮ್ಮ ಕೆಲಸವನ್ನು ಗುರುತಿಸುವಲ್ಲಿ ವಿಫಲರಾಗಬಹುದು. ರಾಜಪೂಜ್ಯ ಒಂದು ಇರುವುದರಿಂದ ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟ್ ಸಿಗುವುದು ಸ್ವಲ್ಪ ತಡವಾಗಬಹುದು ಅಥವಾ ಅಂದುಕೊಂಡಷ್ಟು ಸಿಗದೇ ಇರಬಹುದು. ಸಹೋದ್ಯೋಗಿಗಳೇ ನಿಮ್ಮ ವಿರುದ್ಧ ಪಿತೂರಿ ನಡೆಸುವ ಸಾಧ್ಯತೆ ಇದೆ. ಆಫೀಸ್ ರಾಜಕೀಯದಿಂದ ಎಷ್ಟೇ ದೂರ ಇರುತ್ತೀರೋ ಅಷ್ಟೇ ಒಳ್ಳೆಯದು. ಸರ್ಕಾರಿ ನೌಕರರು, ಸರ್ಕಾರಿ ಕೆಲಸದಲ್ಲಿರುವವರಿಗೆ ವರ್ಗಾವಣೆಯ ಭೀತಿ, ಟ್ರಾನ್ಸ್ಫರ್ ಫಿಯರ್ ಇರುತ್ತದೆ. ನಿಮಗೆ ಇಷ್ಟವಿಲ್ಲದ ಅಥವಾ ದೂರದ ಊರಿಗೆ ವರ್ಗಾವಣೆಯಾಗುವ ಸಾಧ್ಯತೆ ಇದೆ. ಲಂಚ ಅಥವಾ ಭ್ರಷ್ಟಾಚಾರದ ಆರೋಪಗಳು ಬರದಂತೆ ನೋಡಿಕೊಳ್ಳಿ, ಏಕೆಂದರೆ ಅವಮಾನದ ಸಂಖ್ಯೆ ಏಳು ಇದೆ. ಇದು ನಿಮ್ಮ ಕೀರ್ತಿಗೆ ಮಸಿ ಬಳಿಯಬಹುದು. ಇನ್ನು ಕೆಲಸ ಹುಡುಕುತ್ತಿರುವವರಿಗೆ, ಹೊಸ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ವರ್ಷದ ಮಧ್ಯಭಾಗದಲ್ಲಿ ಅಂದರೆ ಗುರುಬಲ ಬಂದಾಗ ಶುಭ ಸುದ್ದಿ ಸಿಗಬಹುದು. ಆದರೆ ಸಿಕ್ಕ ಕೆಲಸವನ್ನು ಸಣ್ಣದು ಎಂದು ಬಿಡಬೇಡಿ. ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳಿ. ಸಲಹೆ: ಈ ವರ್ಷ ಉದ್ಯೋಗದಲ್ಲಿ ತಾಳ್ಮೆ ಒಂದೇ ನಿಮ್ಮ ಅಸ್ತ್ರ. ಕೋಪಗೊಂಡು ರಾಜೀನಾಮೆ ನೀಡಿದರೆ ಮುಂದಿನ ಆರು ತಿಂಗಳು ಕೆಲಸವಿಲ್ಲದೆ ಮನೆಯಲ್ಲಿ ಕೊರಗಬೇಕಾದ ಪರಿಸ್ಥಿತಿ ಬರಬಹುದು. ವ್ಯಾಪಾರ ಮತ್ತು ವ್ಯವಹಾರ, ಬಿಸ್ನೆಸ್ ಸೆಕ್ಟರ್.
ಸ್ವಂತ ಬಿಸ್ನೆಸ್ ಮಾಡುತ್ತಿರುವವರಿಗೆ ಲಾಭ ಇದೆಯಾ ಅಥವಾ ನಷ್ಟ ಕಾದಿದೆಯಾ? ವ್ಯಾಪಾರಿಗಳಿಗೆ ಇದು ಹಗ್ಗದ ಮೇಲಿನ ನಡಿಗೆ. ವ್ಯಾಪಾರ ಚೆನ್ನಾಗಿಯೇ ನಡೆಯುತ್ತದೆ, ಕಸ್ಟಮರ್ಸ್ ಬರುತ್ತಾರೆ, ವಹಿವಾಟು ಜೋರಾಗಿಯೇ ಇರುತ್ತದೆ. ಆದರೆ ಕೈಗೆ ಬಂದ ಲಾಭ ಸಾಲದ ಬಡ್ಡಿ ಕಟ್ಟುವುದರಲ್ಲೇ ಕರಗಿ ಹೋಗುತ್ತದೆ. ವ್ಯಯ ಹನ್ನೊಂದು ಇರುವುದು ಇಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಪಾಲುದಾರಿಕೆ, ಪಾರ್ಟ್ನರ್ಶಿಪ್. ದಯವಿಟ್ಟು ಈ ವರ್ಷ ಹೊಸದಾಗಿ ಯಾರ ಜೊತೆಗೂ ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ ಮಾಡಿಕೊಳ್ಳಬೇಡಿ. ಇರುವ ಪಾಲುದಾರರ ಜೊತೆಗೂ ಮನಸ್ತಾಪಗಳು ಬರಬಹುದು. ಲೆಕ್ಕಾಚಾರದಲ್ಲಿ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಇರಲಿ. ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್. ಬಿಸ್ನೆಸ್ ವಿಸ್ತರಣೆ ಮಾಡಲು ಇದು ಸೂಕ್ತ ಸಮಯವಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಹೊಸ ಬ್ರಾಂಚ್ ತೆರೆಯುವ ಸಾಹಸಕ್ಕೆ ಹೋಗಬೇಡಿ. ಇರುವುದನ್ನೇ ಉಳಿಸಿಕೊಳ್ಳುವುದು ಮುಖ್ಯ. ಇನ್ನು ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್. ಈ ಕ್ಷೇತ್ರದಲ್ಲಿ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆ ಕಂಡು ಬಂದರೂ ವರ್ಷದ ಆರಂಭದಲ್ಲಿ ಲಾಭ ಕಾಣುವಿರಿ. ಆದರೆ ಲೀಗಲ್ ಡಾಕ್ಯುಮೆಂಟ್ಸ್ ಬಗ್ಗೆ ಹೆಚ್ಚು ಗಮನ ಕೊಡಿ. ಆರ್ಥಿಕ ಸ್ಥಿತಿ, ಫೈನಾನ್ಸ್. ಹಣಕಾಸಿನ ಪರಿಸ್ಥಿತಿ ಹೇಗಿರುತ್ತೆ? ನಾನು ಮೊದಲೇ ಹೇಳಿದ ಹಾಗೆ ಆದಾಯಕ್ಕೆ ಕೊರತೆ ಇಲ್ಲ, ಆದರೆ ಹಣ ಉಳಿಯುವುದಿಲ್ಲ. ಅನಿರೀಕ್ಷಿತ ಖರ್ಚುಗಳು, ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ನಿಮ್ಮ ಬಾಗಿಲು ತಟ್ಟುತ್ತದೆ. ಮನೆ ರಿಪೇರಿ, ವಾಹನ ರಿಪೇರಿ ಅಥವಾ ಆಸ್ಪತ್ರೆಯ ಖರ್ಚುಗಳು ನಿಮ್ಮ ಬಜೆಟನ್ನು ತಲೆಕೆಳಗು ಮಾಡಬಹುದು. ಷೇರು ಮಾರುಕಟ್ಟೆ ಅಂದರೆ ಶೇರ್ ಮಾರ್ಕೆಟ್ ಅಥವಾ ಲಾಟ್ರಿ ಜೂಜಾಟಗಳಲ್ಲಿ ಹಣ ಹಾಕಿದರೆ ನಷ್ಟ ಖಂಡಿತ. ಶಾರ್ಟ್ಕಟ್ನಲ್ಲಿ ಹಣ ಮಾಡಲು ಹೋಗಬೇಡಿ. ಈ ವರ್ಷ ನೀವು ಯಾರಿಗಾದರೂ ಸಾಲ ಕೊಟ್ಟರೆ ಆ ಹಣ ವಾಪಸ್ ಬರುವುದಿಲ್ಲ, ಜೊತೆಗೆ ಸಂಬಂಧ ಕೂಡ ಹಾಳಾಗು. ಹಾಗಾಗಿ ನಾನು ಕೊಡಲಾರೆ ನೀನು ಬಿಡಲಾರೆ ಎನ್ನುವ ಪಾಲಿಸಿಯನ್ನು ಅನುಸರಿಸಿ. ರಾಜಕೀಯ ಮತ್ತು ಸಮಾಜ ಸೇವೆ, ಪೊಲಿಟಿಕ್ಸ್. ರಾಜಕಾರಣಿಗಳಿಗೆ ಈ ಪರಾಭವ ಸಂವತ್ಸರ ಒಂದು ಅಗ್ನಿ ಪರೀಕ್ಷೆ. ಮಿಥುನ ರಾಶಿಯ ರಾಜಕೀಯ ಧುರೀಣರಿಗೆ ಪದವಿ ಕಳೆದುಕೊಳ್ಳುವ ಭಯ ಕಾಡಲಿದೆ. ರಾಜಪೂಜ್ಯ ಒಂದು ಇರುವುದರಿಂದ ಹೈಕಮಾಂಡ್ ಅಥವಾ ಪಕ್ಷದ ವರಿಷ್ಠರು ನಿಮ್ಮನ್ನ ಕಡೆಗಣಿಸಬಹುದು. ಟಿಕೆಟ್ ಸಿಗುವುದು ಕಷ್ಟವಾಗಬಹುದು. ಅದಕ್ಕಿಂತ ಮುಖ್ಯವಾಗಿ ಅವಮಾನ ಏಳು ಇರುವುದರಿಂದ ನಿಮ್ಮ ಹಳೆಯ ಹಗರಣಗಳು, ಅಕ್ರಮ ಸಂಬಂಧಗಳು ಅಥವಾ ಆರ್ಥಿಕ ಅವ್ಯವಹಾರಗಳು ಈಗ ಬಯಲಿಗೆ ಬರುವ ಸಾಧ್ಯತೆ ಇದೆ. ವಿರೋಧ ಪಕ್ಷದವರಿಗಿಂತ ಸ್ವ ಪಕ್ಷದವರೇ ನಿಮ್ಮ ಕಾಲನ್ನ ಎಳೆಯಬಹುದು. ಸಾರ್ವಜನಿಕ ಸಭೆಗಳಲ್ಲಿ ಮಾತನಾಡುವಾಗ ಎಚ್ಚರವಿರಲಿ. ನಿಮ್ಮ ಒಂದು ತಪ್ಪು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ವಿವಾದವನ್ನೇ ಸೃಷ್ಟಿಸಬಹುದು. ಟಿಪ್ಸ್: ಅಹಂಕಾರವನ್ನು ಬಿಟ್ಟು ಕಾರ್ಯಕರ್ತರ ಜೊತೆ ಬೆರೆತರೆ ಮಾತ್ರ ಅಸ್ತಿತ್ವ ಉಳಿಸಿಕೊಳ್ಳಲು ಸಾಧ್ಯ. ನಟನೆ ಮತ್ತು ಮಾಧ್ಯಮ, ಆಕ್ಟಿಂಗ್ ಆ್ಯಂಡ್ ಮೀಡಿಯಾ. ಬಣ್ಣದ ಲೋಕದಲ್ಲಿ ಇರುವವರಿಗೆ, ಯೂಟ್ಯೂಬರ್ಸ್ ಮತ್ತು ಮೀಡಿಯಾ ಮಿತ್ರರಿಗೆ ಈ ವರ್ಷ ಹೇಗಿದೆ? ಕಲಾವಿದರಿಗೆ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ಪ್ರತಿಭೆಗೆ ತಕ್ಕ ವೇದಿಕೆ ಸಿಗುತ್ತದೆ. ಆದರೆ ಸಂಭಾವನೆ, ಪೇಮೆಂಟ್ ವಿಷಯದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಅಗ್ರಿಮೆಂಟ್ ಮಾಡಿಕೊಳ್ಳುವಾಗ ಸರಿಯಾಗಿ ಓದಿ ಸಹಿ ಹಾಕಿ. ಮೀಡಿಯಾದಲ್ಲಿ ಕೆಲಸ ಮಾಡುವವರು, ಪತ್ರಕರ್ತರು ಸುದ್ದಿಯನ್ನು ಪ್ರಸಾರ ಮಾಡುವಾಗ ಎಚ್ಚರ ವಹಿಸಬೇಕು. ತಪ್ಪು ಸುದ್ದಿ ಪ್ರಸಾರ ಮಾಡಿ ಮಾನಹಾನಿ ಮೊಕದ್ದಮೆ ಎದುರಿಸಬೇಕಾದೀತು. ಗ್ಲಾಮರ್ ಪ್ರಪಂಚದಲ್ಲಿರುವ ಸ್ತ್ರೀಯರು ಅಪರಿಚಿತರ ಬಗ್ಗೆ ಎಚ್ಚರದಿಂದಿರಬೇಕು. ಗಾಸಿಪ್ಸ್ಗಳು ನಿಮ್ಮ ಹೆಸರನ್ನು ಹಾಳು ಮಾಡಬಹುದು.
ಕೃಷಿ ಅಗ್ರಿಕಲ್ಚರ್. ಅನ್ನದಾತ ರೈತರಿಗೆ ಈ ವರ್ಷ ಮಿಶ್ರ ಫಲ. ಮುಂಗಾರು ಮಳೆ ಕೈಕೊಡುವ ಸಾಧ್ಯತೆ ಇದೆ. ಆದರೆ ಹಿಂಗಾರು ಮಳೆ ಆಶಾದಾಯಕವಾಗಿರುತ್ತದೆ. ವಾಣಿಜ್ಯ ಬೆಳೆಗಳನ್ನು ಕಮರ್ಷಿಯಲ್ ಕ್ರಾಪ್ಸ್ ಬೆಳೆಯುವ ರೈತರಿಗೆ, ಉದಾಹರಣೆಗೆ ಅಡಿಕೆ, ಕಾಫಿ, ಮೆಣಸು ಬೆಳೆಗಾರರಿಗೆ ಬೆಲೆ ಕುಸಿತದ ಭಯ ಇರುತ್ತದೆ. ಆದರೆ ತರಕಾರಿ ಮತ್ತು ಹೂವು ಬೆಳೆಯುವ ರೈತರಿಗೆ ಉತ್ತಮ ಲಾಭ ಸಿಗಲಿದೆ. ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸುವ ಯೋಗವಿದೆ. ಬೋರ್ವೆಲ್ ಕೊರೆಸಲು ಹಣ ವ್ಯರ್ಥ ಮಾಡಬೇಡಿ. ಅಂತರ್ಜಲ ಮಟ್ಟ ಕುಸಿಯಬಹುದು. ಸರ್ಕಾರದ ಸಬ್ಸಿಡಿಗಳು ಸಿಗುವಲ್ಲಿ ವಿಳಂಬವಾಗಬಹುದು. ದಲ್ಲಾಳಿಗಳ ಹಾವಳಿ ಹೆಚ್ಚಿರುವುದರಿಂದ ಮಾರುಕಟ್ಟೆಯಲ್ಲಿ ಎಚ್ಚರಿಕೆಯಿಂದ ವ್ಯವಹರಿಸಿ. ಕುಟುಂಬ ಮತ್ತು ದಾಂಪತ್ಯ ಫ್ಯಾಮಿಲಿ ಆ್ಯಂಡ್ ರಿಲೇಷನ್ಸ್. ಮನೆಯೇ ದೇವಾಲಯ ಅಲ್ವಾ? ಆದರೆ ಈ ವರ್ಷ ಮನೆಯಲ್ಲಿ ಶಾಂತಿ ಇರುತ್ತಾ? ಮಿಥುನ ರಾಶಿಯವರ ಕುಟುಂಬ ಜೀವನದಲ್ಲಿ ಈ ವರ್ಷ ಅಸಮಾಧಾನದ ಹೊಗೆ ಕಾಣಿಸಿಕೊಳ್ಳಬಹುದು. ಗಂಡ ಹೆಂಡತಿಯ ನಡುವೆ ಹೊಂದಾಣಿಕೆ ಕೊರತೆ ಎದ್ದು ಕಾಣುತ್ತದೆ. ಸಣ್ಣ ವಿಚಾರಕ್ಕೂ ದೊಡ್ಡ ಜಗಳವಾಗಬಹುದು. ನಿಮ್ಮ ಕೋಪ ಮತ್ತು ಒರಟು ಮಾತುಗಳು ನಿಮ್ಮ ಸಂಗಾತಿಯನ್ನು ನೋಯಿಸಬಹುದು. ವಿಶೇಷವಾಗಿ ಅವಿಭಕ್ತ ಕುಟುಂಬದಲ್ಲಿ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರುವವರಿಗೆ ದಾಯಾದಿ ಕಲಹಗಳು ಹೆಚ್ಚಾಗಬಹುದು. ಆಸ್ತಿ ಪಾಲು ಮಾಡುವ ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲೇರುವ ಸಂದರ್ಭ ಬರಬಹುದು. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆದರೆ ಸಂತೋಷದ ವಿಚಾರವನ್ನೇರಿದರೆ ಮಗುವಿಗೆ ನಿರೀಕ್ಷೆಯಲ್ಲಿರುವ ದಂಪತಿಗಳಿಗೆ ಸಂತಾನ ಭಾಗ್ಯವಿದೆ. ಅವಿವಾಹಿತರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಶುಭ ಕಾರ್ಯಗಳಲ್ಲಿ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ವಿದ್ಯಾರ್ಥಿಗಳು ಸ್ಟೂಡೆಂಟ್ಸ್. ನಮ್ಮ ಭವಿಷ್ಯದ ಪ್ರಜೆಗಳಾದ ವಿದ್ಯಾರ್ಥಿಗಳಿಗೆ ಈ ವರ್ಷ ಹೇಗಿದೆ? ವಿದ್ಯಾರ್ಥಿ ಮಿತ್ರರೇ, ಇದು ನಿಮಗೆ ಆಟ ಆಡೋ ವಯಸ್ಸಲ್ಲ, ಓದೋ ವಯಸ್ಸು. ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕಾನ್ಸಂಟ್ರೇಷನ್ ಕಡಿಮೆಯಾಗಲಿದೆ. ಮೊಬೈಲ್, ಸೋಷಿಯಲ್ ಮೀಡಿಯಾ ಮತ್ತು ಪ್ರೀತಿ ಪ್ರೇಮದಂತಹ ಆಕರ್ಷಣೆಗಳು ನಿಮ್ಮ ಓದಿಗೆ ಅಡ್ಡಿಯಾಗಬಹುದು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ಪೋಷಕರ ಮಾತನ್ನು ಕೇಳಬೇಕು. ಹೈಯರ್ ಎಜುಕೇಷನ್ ಮಾಡುತ್ತಿರುವವರಿಗೆ, ವಿಶೇಷವಾಗಿ ಮೆಡಿಕಲ್ ಮತ್ತು ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಈ ವರ್ಷ ಶುಭವಾಗಿದೆ. ವಿದೇಶಕ್ಕೆ ಹೋಗಿ ಓದಬೇಕು ಅಂದುಕೊಂಡಿರುವವರ ಕನಸು ನನಸಾಗಲು ಸ್ವಲ್ಪ ಅಡೆತಡೆಗಳು ಎದುರಾಗಬಹುದು. ವೀಸಾ ಸಮಸ್ಯೆಗಳು ಬರಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುವವರು ಕೇವಲ ಅದೃಷ್ಟವನ್ನು ನಂಬಿ ಕೂರಬೇಡಿ. ಟೂ ಹಂಡ್ರೆಡ್ ಪರ್ಸೆಂಟ್ ಶ್ರಮ ಹಾಕಿದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋದು. ಆರೋಗ್ಯ ಹೆಲ್ತ್. ಆರೋಗ್ಯವೇ ಭಾಗ್ಯ. ಆದರೆ ಮಿಥುನ ರಾಶಿಯವರ ಆರೋಗ್ಯ ಈ ವರ್ಷ ಏರುಪೇರಾಗಬಹುದು. ಮುಖ್ಯವಾಗಿ ಶನಿಯ ಪ್ರಭಾವದಿಂದ ವಾಯು ಸಂಬಂಧಿತ ಕಾಯಿಲೆಗಳು, ಗ್ಯಾಸ್ಟ್ರಿಕ್ ಇಶ್ಯೂಸ್ ಮತ್ತು ಕೀಲು ನೋವು ಕಾಡಬಹುದು. ನರಗಳ ದೌರ್ಬಲ್ಯ, ಚರ್ಮದ ಅಲರ್ಜಿ, ಸ್ಕಿನ್ ಅಲರ್ಜಿ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಮಾನಸಿಕ ಒತ್ತಡದಿಂದ ಸ್ಟ್ರೆಸ್, ನಿದ್ರಾಹೀನತೆ ಉಂಟಾಗಬಹುದು. ರಾತ್ರಿ ವೇಳೆ ವಾಹನ ಚಾಲನೆ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಿ. ಸಾಂಕ್ರಾಮಿಕ ರೋಗಗಳ ಬಗ್ಗೆ ಎಚ್ಚರವಿರಲಿ. ಮನೆಯಲ್ಲಿ ಹಿರಿಯರಿಗೆ ಎದೆನೋವು ಅಥವಾ ಬಿಪಿ, ಶುಗರ್ ಏರುಪೇರಾಗುವ ಸಾಧ್ಯತೆ ಇದೆ. ಸಣ್ಣ ಆರೋಗ್ಯ ಸಮಸ್ಯೆಯು ನಿರ್ಲಕ್ಷ್ಯ ಮಾಡಬೇಡಿ, ತಕ್ಷಣ ವೈದ್ಯರನ್ನ ಕಾಣಿ.
ಅದೃಷ್ಟದ ವಿವರಗಳು, ಲಕ್ಕಿ ಫ್ಯಾಕ್ಟರ್ಸ್. ಕಷ್ಟ ಎಷ್ಟೇ ಇದ್ದರೂ ಅದೃಷ್ಟದ ಬಲ ಸ್ವಲ್ಪ ಇದ್ದರೆ ಸಾಕು, ದಡ ಸೇರಬಹುದು. ಈ ಪರಾಭವ ಸಂವತ್ಸರದಲ್ಲಿ ನಿಮಗೆ ಅದೃಷ್ಟ ತರುವ ಅಂಶಗಳು ಇಲ್ಲಿವೆ. ಅದೃಷ್ಟದ ಸಂಖ್ಯೆ, ಲಕ್ಕಿ ನಂಬರ್ಸ್ ಐದು ಮತ್ತು ಆರು. ಯಾವುದೇ ಮುಖ್ಯ ಕೆಲಸ, ಇಂಟರ್ವ್ಯೂ ಅಥವಾ ಬಿಸ್ನೆಸ್ ಡೀಲ್ ಮಾಡುವಾಗ ಈ ದಿನಾಂಕ ಅಥವಾ ಈ ಸಂಖ್ಯೆ ಬರುವಂತೆ ನೋಡಿಕೊಳ್ಳಿ. ಅದೃಷ್ಟದ ದಿನ, ಲಕ್ಕಿ ಡೇ ಬುಧವಾರ ಮತ್ತು ಶುಕ್ರವಾರ. ಅದೃಷ್ಟದ ಬಣ್ಣ, ಲಕ್ಕಿ ಕಲರ್ ಹಸಿರು ಮತ್ತು ತಿಳಿ ನೀಲಿ. ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ಈ ಬಣ್ಣದ ಬಟ್ಟೆ ಧರಿಸಿದರೆ ಅಥವಾ ಹಸಿರು ಬಣ್ಣದ ಕರವಸ್ತ್ರ ಇಟ್ಟುಕೊಂಡರೆ ಪಾಸಿಟಿವ್ ಎನರ್ಜಿ ಸಿಗುತ್ತದೆ. ಪರಿಹಾರಗಳು, ರೆಮಿಡೀಸ್. ಸಮಸ್ಯೆ ಇದೆ ಅಂದರೆ ಪರಿಹಾರ ಖಂಡಿತ ಇರುತ್ತೆ. ಮಿಥುನ ರಾಶಿಯವರು ಈ ವರ್ಷದ ವ್ಯಯ ಮತ್ತು ಅವಮಾನ ದೋಷಗಳನ್ನು ನಿವಾರಿಸಿಕೊಳ್ಳಲು ಮಾಡಬೇಕಾದ ಸರಳ ಪರಿಹಾರಗಳು ಇಲ್ಲಿವೆ. ಒಂದು, ವಿಷ್ಣು ಸಹಸ್ರನಾಮ. ಮಿಥುನ ರಾಶಿಯ ಅಧಿಪತಿ ಬುಧ. ಬುಧನಿಗೆ ಅಧಿದೇವತೆ ಮಹಾವಿಷ್ಣು. ಆದ್ದರಿಂದ ಪ್ರತಿದಿನ ಅಥವಾ ಪ್ರತಿ ಬುಧವಾರ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಾರಾಯಣ ಮಾಡಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಉದ್ಯೋಗದಲ್ಲಿ ಸ್ಥಿರತೆ ನೀಡುತ್ತದೆ. ಎರಡನೇದು ಗೋಸೇವೆ. ಬುಧವಾರದಂದು ಹಸುಗಳಿಗೆ ಹಸಿರು ಹುಲ್ಲು, ಸೊಪ್ಪು ಅಥವಾ ನೆನೆಸಿದ ಹೆಸರು ಕಾಳನ್ನು ತಿನ್ನಿಸಿ. ಇದು ಬುಧ ಗ್ರಹಕ್ಕೆ ಅನುಗ್ರಹ ಪಡೆಯಲು ಅತ್ಯಂತ ಶ್ರೇಷ್ಠ ಪರಿಹಾರ. ಮೂರು, ನಾಲಿಗೆಯ ಮೇಲೆ ಹಿಡಿತ. ಅವಮಾನ ಏಳು ಇರುವುದರಿಂದ ನಿಮ್ಮ ಮಾತೆ ನಿಮಗೆ ಶತ್ರುವಾಗಬಹುದು. ಆದ್ದರಿಂದ ಅನಾವಶ್ಯಕವಾಗಿ ಯಾರ ಬಗ್ಗೆಯೂ ಮಾತನಾಡಬೇಡಿ. ವಾದ ವಿವಾದಗಳಿಗೆ ಹೋಗಬೇಡಿ. ಮೌನವೇ ಬಂಗಾರ. ನಾಲ್ಕು, ಗಣೇಶನ ಆರಾಧನೆ. ವಿಘ್ನ ನಿವಾರಕ ಗಣಪತಿಗೆ ಗರಿಕೆ ಅರ್ಪಿಸಿ. ಸಂಕಷ್ಟಹರ ಚತುರ್ಥಿಯಂದು ಉಪವಾಸವಿದ್ದು ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಐದು, ದಾನ. ಶನಿವಾರದಂದು ಬಡವರಿಗೆ ಅಥವಾ ಅಂಗವಿಕಲರಿಗೆ ಯಥಾಶಕ್ತಿ ಅನ್ನದಾನ ಮಾಡಿ. ಕಪ್ಪು ಎಳ್ಳು ಅಥವಾ ಎಣ್ಣೆಯನ್ನು ದಾನ ಮಾಡುವುದು ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಪರಾಭವ ನಾಮ ಸಂವತ್ಸರ ಮಿಥುನ ರಾಶಿಯವರಿಗೆ ಸ್ವಲ್ಪ ಕಹಿ ಸ್ವಲ್ಪ ಸಿಹಿಯ ಅನುಭವ ನೀಡಲಿದೆ. ಆದಾಯಕ್ಕಿಂತ ಖರ್ಚು ಹೆಚ್ಚು ಮತ್ತು ಅವಮಾನದ ಭಯ ಇರುವುದರಿಂದ ಪ್ರತಿ ಹಂತದಲ್ಲೂ ಎಚ್ಚರಿಕೆ ಅಗತ್ಯ. ಆದರೆ ಧೈರ್ಯಗೆಡಬೇಡಿ. ಸಮಸ್ಯೆಗಳು ಬರುವುದು ನಮ್ಮನ್ನ ಗಟ್ಟಿಗೊಳಿಸುವುದಕ್ಕೆ ಹೊರತು ಸೋಲಿಸುವುದಕ್ಕಲ್ಲ. ಮೇಲೆ ಹೇಳಿದ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿ. ದೇವರ ಅನುಗ್ರಹ ಮತ್ತು ನಿಮ್ಮ ಪರಿಶ್ರಮದಿಂದ ನೀವು ಎಂತಹ ಕಷ್ಟವನ್ನಾದರೂ ಗೆಲ್ಲಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಮಿಥುನ ರಾಶಿಯ ಸ್ನೇಹಿತರು ಮತ್ತು ಸಂಬಂಧಿಕರ ಜೊತೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಇದೇ ರೀತಿಯ ನಿಖರವಾದ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಪಾಪ್ಯುಲರ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ರೋಚಕ ಭವಿಷ್ಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಪಾಪ್ಯುಲರ್ ಕನ್ನಡ ಟಿವಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.